ಹೌದಾ, ಕೆಲ್ಸ ಇದ್ರ ಆಮೇಲೆ ಬಾ, ಈಗ ಸಂಡಸ್ಕ್ ಹೋಗ್ಯಾನ.
ಸಂಡಾಸ್ ಹೋಗ್ಯಾನ?
ಹ್ಮ್.
ಅಯ್ಯವ್ವ, ಆ ಸೌಂದರ್ಯ ಕಟ್ಟಿಗೆ ಬ್ಯಾದ್ರಾಗ್ಯಾನ ನಿನ್ನ ಗಂಡ ಸಂಡಾಸ ಬರ್ತೈತಿ ಅವು. ಏ ಯವ್ವ.
ಹಾ,
ಇಲ್ಲ, ಯಾವಾಗ ನೋಡಿದ್ರು ನಾನೇ ಜಲ್ದಿ ಬಂದ್ ಕುಂದಿರ್ತೀನಿ, ನೀ ಯಾಕೆ ಇಷ್ಟು ಲೇಟ್ ಮಾಡುತ್ತಿ ಬರ್ಲಿಕ್ಕ?
ನೀನ್ ಮೊದಲು ಬಂದ್ರನ ಬರೋಬ್ಬರಿ ಆಗದದ. ಗಾದೆ ಮಾತಾರ ಕೇಳಿ ಇಲ್ಲ, ಎಮ್ಮೆ ಮುಂದ್ ಹೋದ್ರ ಕ್ವಾಣ ಹಿಂದ್ ಬರ್ಬೇಕಂತ ಹಂಗದ.
ಹ್ಮ್
ನಡಿ, ನಿನ್ ಗೊತ್ತಾಗಲ್ ಬಾ, ಸಣ್ಣ ಐಕಿದೀನ.
ಹ್ಮ್ ಹೌದು.
ಹ್ಮ್ ನಡಿ.
ನಿನಗ್ ನೀನ್ ಹೊಡೆದಲ್ಲ, ನಿನ್ ನಿನ್ ಊರಾಗ ಕರ್ಕೊಂಡ್ ಚಪ್ಪಲ್ ತಗೊಂಡ್ ಬಿಡ್ಬೇಕು ನಿನಗ.
ಎದಕ್ಕ ನೀ ಮಾಡ್ಕತ್ತಿದಿ?
ಅಂತ ಅಂತ ಹೇಳ್ತೀನಿ ಕೆಲ್ಸ ಮಾಡೀನಿ.
ಹಾ, ನನಗೆ ಹೊಡಿತಿ, ನನಗೆ ಹೊಡಿತಿ, ನನಗೆ.
ಏನ್ ನಾ ನಾ ಏನ್ ಮಾಡೀನಿ? ನಾ ಗಂಡನ್ ಜೊತೆ ನಾ ಗಂಡನ್ ಜೊತೆ ಗರ್ತಿ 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 ಅದಿನ. ಹಾ,
ಹೊರಗೆ ಯಾರು ಕಾಣಲಾಗ್ಯಾರ, ಒಳಗೊಳಗ ಯಾರು ಇರ್ತೀನಿ. ಭಾಗ್ಯಕ್ಕ, ಏ ಭಾಗ್ಯಕ್ಕ,
ಯಾಕ ಸೌಂದರ್ಯ ಹಿಂಗ್ ಬಂದಿಲ್ಲ ಮುಂದ್ ಮುಂಜಾನೆನೆ?
ಅದೇ ಕೆಲ್ಸ ಬರ್ತೀನಿ ಇಲ್ಲ, ಆ ಟೈಮ್ ಆಗೈತಿ.
ಏ ಇಲ್ವಾ, ನಾ ಬರಂಗಿಲ್ಲ ಇವತ್ತ, ಬ್ಯಾಂಕಿಗೆ ಹೋಗಿ ರೊಕ್ಕ ತಕೊಂಡ್ ಬರೋದೈತಿ, ಅದಕ್ ನಾ ಬ್ಯಾಂಕಿಗೆ ಹೋಗ್ತೇನಿ, ನೀನೇ ಹೋಗ್ ಕೆಲ್ಸಕ್.
ಹೌದು, ಈ ಬಂಗಾರ ಯಾವತ್ತು ತಗೊಂಡಿದಿ?
ಹ್ಮ್. ಇವ ಬಿಡುವ, ಇದನ್ ಹಂಗ ಮುಟ್ಟಬಾರ್ದು, ಇದು ಬಂಗಾರದದ ಇದು.
ಹ್ಮ್, ಯಾಕೆ ಯಾವ ತಿನ್ನೋರಂಗೆ ಮಾಡುತ್ತಿಲ್ಲ?
ಹ್ಮ್.
ಬಂಗಾರ ಹಿಡಿಸ್ಕೊಡಲಿಗೆ ನೋಡ ಹ್ಯಾಂಗ ನೋಡ್ತೀನಿ, ನಾನು ತೋತೀನಿ.
ಅಯ್ಯ ಅಯ್ಯ, ಇದು ಕೈಲೆ ಎಲ್ಲ ಮುಟ್ಟಬಾರ್ದವ್ವ ಇದು. ಎಷ್ಟ್ ಕೊಟ್ಟಿನ್ ಗೊತ್ತ ಗೊತ್ತೇನ್ ಇದಕ್ಕ?
ಹ್ಮ್
ಹಾ, ಒಂದ್ ಲಕ್ಷದ ಐವತ್ ಸಾವಿರ ಕೊಟ್ಟಿನ, ಎರಡ್ ತೊಲಿದದ ಇದು.
ಹ್ಮ್ ಹೌದು.
ಹಂಗೆಲ್ಲ ಕೈಲೆ ಮುಟ್ಟಬಾರ್ದಿದು. ನಾನು ಗಂಡ ಕೊಡ್ಸೇನಿವ, ಮತ್ತೇನ್ರಿ ಆದ್ರ ಮತ್ ನನಗ ಬೈತಾನವ.
ಹ್ಮ್, ಅದೇ ನಾನು ತೋಬೇಕಲ್ಲತ್ತು ನೋಡ್ತೀನಿ, ಏನ್ ತಿನ್ನೋರಂಗೆ ಮಾಡುತ್ತೀಯಲ್ಲ.
ಆಯ್ತವ, ನೀ ತಗೋ ತಗೋ, ಅಲ್ಲಿ ಅಂಗಡಿಗ್ ಹೋಗು, ಅಂಗಡಿಗ್ ಹೋಗ್ಕೆ ನೋಡು, ನಂದ ನೋಡ್ಬೇಕಂತ ಐತೆ ಏನ್ ನಿನಗೂ? ಹೋಗು.
ಅಯ್ಯೋ ಯಾವ ಸಯ ತರ ಮಾಡುತ್ತಿಲ್ಲ, ನೋಡತನ ಪುರ್ಸತಿಲ್ಲ.
ಅಯ್ಯವ್ವ ನೋಡಿಲಿವ, ಇನ್ನ ಏನ್ ನೋಡ್ತಿ? ಮುಟ್ಟಿ ಮುಟ್ಟಿ ನೋಡ, ಅದಕ್ಕೆ ಸೌಸ್ಬೇಕತ್ ಮಾಡಿ ಏನದಕ್ಕ?
ನಾಲ್ಕು ವರ್ಷ ಯವ್ವ.
ಹ್ಮ್ ಹೋಗು, ನಾ ಮನ್ಯಾಗ ಕೆಲ್ಸ ಮಾಡ್ಬೇಕು, ನನ್ ಗಂಡ ಬರ್ತಾನ ಈಗ, ಅಡಿಗೆ ಮಾಡ್ಬೇಕ್ ನಾ, ಹೋಗೀಗ ನಾ ಕೆಲ್ಸಕ್ ಬರಂಗಿಲ್ಲ.
ಅಯ್ಯೋ ಬಂಗಾರ ನೋಡತನಾರ ನಿಂದ್ರು ಹಂಗ್ಯಾಕ್ ಮಾಡುತ್ತಿದಿ?
ಇವ ಇನ್ನ ಎಟ್ ನೋಡ್ತೀವ? ಏನ್ ನೋಡಿಲ್ಲ ನೀ ಬಂಗಾರ ಎಂದ್ರ ಕಂಡಿಲಿ ಬಂಗಾರರೇ?
ನೋಡಿಲ್ಲ, ಅದ್ರ ಕಲೆ ನೋಡುತ್ತೀನ ಈಗ.
ಇವ ಇರ್ಲಕ್ಕ, ನಾ ಕೆಲ್ಸ ಮಾಡ್ಬೇಕು, ಹೋಗು.
ಹ್ಮ್ ಹೌದು.
ಹ್ಮ್, ನಾ ಮನ್ಯಾಗ ಕಸ ಮುಸ್ರಿ ಬಾಳ ಅದಾವ, ನನ್ ಕೆಲ್ಸ ಬಾಳ ಅದಾವು, ನಾ ಕೆಲ್ಸಕ್ಕೂ ಬರಂಗಿಲ್ಲ, ಹೋಗ್.
ಹ್ಮ್
ನಾ ಇನ್ನ ಬ್ಯಾಂಕಿಗ್ ಬೇರೆ ಹೋಗ್ಬೇಕು, ನಾನು ಲೇಟ್ ಆತದ, ಹೋಗು.
ಹ್ಮ್ ಎಷ್ಟು ಸೊಕ್ಕೈತ್ ನೋಡು, ಬಂಗಾರದಂದ್ ಎಷ್ಟ್ ಹಾರಾಡುತ್ತಾಳ. ಅದೇ ಬಂಗಾರನೇ ನಿಂದ್ರ ಭಾಗ್ಯ, ಅದ್ ನಿನ್ ಗಂಡ ನಿನಗ್ ಹಾಕ್ಯಾನ ಅಂದಿದ್ ನೋಡು, ಅದೇ ಬಂಗಾರ ಹ್ಯಾಂಗ್ ತಕ್ಕೋಬೇಕು ನಿನ್ ಕೈಲಿ, ನಿನ್ ಗಂಡನ್ ಕೈಲಿ ಹಂಗ್ ತಕ್ಕೋತೀನಿ ಬಂಗಾರ ನೋಡಕತ್ತೀನಿ. ಇಲ್ಲ, ನಾ ಬಂದದ ಕೆಲಸ ಬಿ ಆಗ್ಲಿಲ್ಲ, ಮತ್ತ ಆಕಿನ ಗಂಡ ಬಿ ಕಾಣಲ್ಲಾಗ್ಯಾನಲ್ಲ. ನಾ ಬರೋದ ಆಕಿನ ಗಂಡನ್ ಕಾಲ ಬಂದಿನಿ, ಎಲ್ಲಿ ಹೋಗ್ಯಾನವ? ಹಂಗಾದ್ರ ಬಿ ಆಕಿ ಇಲ್ಲ, ಇಲ್ಲೇ ಕೂತ್ರೇತು ನೋಡ ಬರ್ತಾನೇನ, ಇಲ್ಲೇ ಕೂತ್ರೇತು.
ಏ
ಮೆಲ್ಲಕ್ ಮಾತಾಡು, ನೀನ್ ಹೇಳ್ತಾಳ ಒಳಗಲ್ಲಿ.
ಅಲ್ಲ, ನಾನು ಏನ್ ಒಳಗಿರಲ್ಲಕ್ ಬಿಡು, ನೀ ಯಾಕೆ ಇಲ್ಲಿ ಮನಿಗ್ ಬಂದಿಯಲ್ಲ?
ಇಲ್ಲ, ನೀ ಎರಡ್ ದಿನ ಆಯ್ತ್ ಕಾಣಲಿ ಬಿ ಆಗಿದಿ, ಬರ್ಲಿ ಬಿ ಆಗಿದಿ, ಅದ್ರ ಕಲೆ ನಾನೇ ಮನಿಗ್ ಬಂದು ಬಿಟ್ಟ.
ಏ ಹುಚ್ಚಿದೆ ನೀನು? ಅಲ್ಲ, ನಂದು ಕೆಲಸ ಇತ್ತು, ಅದಕ್ಕೆ ಬರಕ್ಕಾಗಲಿಲ್ಲ. ನೀನು ಮನೆಗೆ ಬಂದ್ರ
ಯಾವಾಗ ನೋಡಿದ್ರು ಇದೇ ಹೇಳೋದಾಯ್ತು. ಮೊನ್ನೆ ಸಲ ಬಿ ಅಂದಿ ಬೆಟ್ಟ ಅಲಕ್ ಬರ್ತಾಂದ, ಅವಾಗ ಬಿ ಬರ್ಲಿಲ್ಲ.
ಈಗ
ನಾನಾಗೆ ಮನಿಗ್ ಹೊಂಟಿನಿ, ಎರಡ್ ದಿನ ಆಯ್ತು.
ಈಗ ನೀನ್ ಇಲ್ಲಿ ಬಂದ್ ಮಾತಾಡಕತ್ತಿದ್ ನನ್ನ ಹೆಂಡತಿಗೆ ಏನಾರು ಗೊತ್ತಾರ ನಿನ್ನ ದನಕ್ ಬಡ್ದಂಗ್ ಬಡದ್ ಬಿಡ್ತಾಳ ಆಕಿ. ನನ್ನ ಹೆಂಡತಿ ಭಾಳ ಬೆರಿಕೆದಾಳ. ಮತ್ತೆ ನೀ ಏನ ಸುಮ್ ಮನಿಗ್ ಬರ್ತಿದ್ದಿಲ್ಲ ಕೆಲ್ಸಕ್ಕ ಅದು ಅಂತ ತಿಳ್ಕೊಂಡಾಳ.
ಅದೇ ಹೇಳ ಬಂದಿನ ನಾ ಕೆಲ್ಸಕ್ಕ ಬರ್ತೇನಿಲ್ಲ ತಂದ್ ಕೇಳಿ ನಿನ್ ಹೆಂಡತಿಗಿ ಬರಲ್ಲ ಅಂದಳಕಿ.
ಹಾ ಅಷ್ಟೇ ಇರು, ಡೌಟ್ ಬರೋದ್ ಬೇಡ. ಆಕಿ ಗೊತ್ತಾತರ ಮತ್ತೆ ಏನಂತ ನಿನ್ನ ಹೊಡೆದ ಗಳಿಸಿ ಬಿಡ್ತಾಳ ಆಕಿ ಸೀದಾ.
ಹ್ಮ್ ಹ್ಮ್
ಈಗ ನಾನು ಬರ್ತೀನಿ, ನೀ ನಡಿ.
ಹ್ಮ್ ನೀನು ನಡಿ ನನ್ ಸಂಗಟ ಈಗ.
ನೀನು ನಾ ಹೇಳಕತ್ತೀನಿಲ್ಲ, ನನ್ನ ಹೆಂಡತಿ ಒಂದಿಟ್ಟು ಏನ್ರ ಹೇಳಿ ಬರ್ತೀನಿ. ಇಷ್ಟೊತ್ತನ ಹೊರಗೆ ಹೋದವ, ಈಗ ಮನೆಗೆ ಬಂದೆ ನಾನು.
ಹ್ಮ್ ಆಯ್ತ, ಜಲ್ದಿ ಬಾ ಅಂದ್ರ.
ಹ್ಞೂ ಜಲ್ದಿ ಬರ್ತೀನಿ.
ಹ್ಮ್
ಇದೊಂದು ಕಿರಿಕಿರಿಯಪ್ಪ ನೋಡು. ಮನೆಗೆ ಬಂದ ನನ್ನ ಹೆಂಡತಿ ಗೊತ್ತಾರ ಇದು ಜಗಳ ತವ್ರ ಮನೆಗೆ ಹೋದ್ರೆ ಏನು ಮಾಡ್ತೀವಿ? ಮೊದಲೇ ಸಿಟ್ಟಿಂದ ಐತೆ ಅದು, ಏನಾರು ಹೇಳಿ ಹೋಗ್ಬೇಕಿಲ್ಲ. ಭಾಗ್ಯ, ಏ ಭಾಗ್ಯ,
ಅಯ್ಯ ಯಾಕ್ರಿ ಹಿಂಗ್ಯಾಕ್ ಕುದ್ರತ್ತೀರಿ?
ಉಣ್ಣಕ್ಕೆ ಏನ್ರ ಮಾಡಿಲ್ಲ?
ಎಲ್ಲಾ ರೆಡಿ ಐತಿ, ಬರ್ರಿ ಒಳಗ. ಒಳಗ್ ಬಂದ್ ಕೇಳೋದಿರ್ತದೇನ್ ಬಾಗಲ್ದಾಗ ನಿಂತ್ ಕೇಳೋದು?
ಏ ಹಂಗಲ್ಲ, ಒಂದಿಟ್ಟು ಹೊಟ್ಟೆ ಜಾಡ್ಸಾಗತ್ತೈತಿ, ಒಂದಿಟ್ಟು ಸಂಡಾಸ್ ಹೋಗಿ ಬಂದ್ಬಿಡ್ತೀನಿ.
ಅಲ್ಲ ಸಂಡಸ್ ಬಂದದ ಅಂತೀರಿ, ಊಟಕ್ ಕೇಳ್ತಿರಲ್ಲ, ನಿಮ್ದೇನದು?
ಅಲ್ಲ ರೆಡಿ ಐತಿಲ್ಲ, ನೀವು ಬಟ್ ಖಾಲಿ ಮಾಡ್ಕೊಂಡ್ ಬಂದಿನ ಬೇಕಿಲ್ಲ ಈಗ ಒಳ್ಳೆ.
ಹ್ಮ್ ಆಯ್ತು ಹೋಗ್ ಬರ್ರಿ, ಬರೀ ಇದೇ ಆಯ್ತು.
ಆಯ್ತು ಆಯ್ತು, ನಡಿ ನೀ ಒಳಗೆ ನಡಿ.
ಹ್ಮ್ ಬರ್ರಿ ಜಲ್ದಿ.
ಇವತ್ತಳ ನೋಡಿ ತೆಲಿವೆ ಅದು ಒಂದು ಬಾ ಅಂತ ಕೇಳೈತಿ ನೋಡು. ನೋಡು ಎಂತೆಂಥ ಕೆಲ್ಸಕ್ಕೆ ಏನೇನ ನೆವ ಮಾಡ್ಕೊಂಡು ಹೋಗ್ಬೇಕು.
ಇಲ್ಲ ಬಂದು ಒಂದ್ ತಾಸಾಯ್ತು, ಇನ್ನ ಬರ್ಲಾಗೇನಿಲ್ಲ, ಎಲ್ಲಿ ಹೋಗ್ಯಾನ? ಬರ್ತೀನಂದು ಹೇಳೇನಿಲ್ಲ. ನೋಡ ಹತ್ತತ್ರ ನೋಡ್ ಬಂದ್ರೈತಿ. ಇಲ್ಲ ಎಷ್ಟ್ ಲೇಟ್ ಅದು ಬರ್ಲಿಕ್? ಒಂದ್ ತಾಸ ಐತಿ ಇಲ್ಲೇ ಬಂದ್ ಕೂತೀನಿ.
ಲೇಟ್ ಆದ್ರೆ ಏನತ್ತ, ಬಂದಿನ ಇಲ್ಲಿಗ ನಡಿ ಒಮ್ಮೆ ನಡಿ.
ಹ್ಮ್ ಎಲ್ಲಿ ನಡಿಯತ್ತಿ?
ಎಲ್ಲಿಗೆ? ಅಲ್ಲ ಅಲ್ಲ ಕರೆದ್ ಕರೆದ ಮತ್ತೆ ಎಲ್ಲಿ ಬರಲ್ಲ ಅಂದ್ರ
ನಾ ಬರಲ್ಲ ಈಗ ಎಲ್ಲಿ. ಇಲ್ಲ ಮೊನ್ನೆ ನಿನ್ ಹೆಂಡತಿ ಬಂಗಾರ ಸುಟ್ ಕೊಟ್ಟಿದ್ಯಾ, ಅದು ಬೇಕಾಗ್ಯದ ನನಗ.
ನಡಿ. ನೋನು ಮನಿಯೆಲ್ಲ ಕಲಸ್ ಮಾಡಿಟ್ಟಿದಿ, ಮತ್ತೆ ನನ್ನ ಹೆಂಡತಿ ಬಂಗಾರ ಮೇಲೆ ಕಣ್ಣು ಬಿತ್ತಾ ನಿಂದ?
ಹ್ಮ್
ಈಗ ಏನೋ ಒಂದ್ ಚೈನ ಮಾಡಿ ಸೆಕೆಂದೈತಿ, ಅದ್ರ ಮೇಲೆ ಯಾಕೆ ಕಣ್ಣಿಂದ? ಬಾ ಬಾ ಓಂ ಬಾ, ಇರ್ಲಿ ಬಾ.
ಇಲ್ಲ ನಂಗ್ ಬೇಕಾಗ್ಯದ, ನಾ ಬರಲ್ಲ. ನಂಗ್ ಬೇಕಾಗ್ಯದ ಬಂಗಾರ, ಅದು ಕೊಡ್ತೇ ಇಲ್ಲ ಒಂದ್ ಮಾತ್ ಹೇಳ್ಬಿಡು.
ಅಲ್ಲ ಮನ್ಯಾಗ ಏನು ಉಳಿಸಿಲ್ಲ, ಎಲ್ಲ ನಿನಗ ಆಗಿ ಹೋಗ್ಯಾವು.
ಹ್ಮ್
ಮತ್ ಇದ್ದಿದ್ ಒಂದ್ ಮೇಲೆ ಯಾಕೆ ಅದ್ರ ಮೇಲೆ ಕಣ್ಣಿಂದ?
ಇಲ್ಲ ಬೇಕಾಗ್ಯದ. ನಿನ್ನೆ ಹೋಗಿನಿ, ಹಂಗ ಯಾಕ ಹಂಗ ಅಲ್ಲತ್ತಾಳ.
ಹಾ ಏನಂದ್ಲೆ?
ಇಲ್ಲ ಬಂಗ ಬಂಗಾರ ಎಷ್ಟಕ್ ತೊಂದೇವ ತಂದನ, ಯಾವ ಬಂಗಾರ ಮುಟ್ಲು ಕೊಡುವ ನನ್ ಗಂಡ ತಂದನತ ದೂರ್ ಸರ್ಲಿ ಆತಾಳ.
ಹ್ಮ್ ಮತ್ ನೀವು ನಮ್ಮ ಬಂಗಾರ ಕಂಡ್ರೆ ಕಾಯಿಗೆ ಮಾಡಿದಂಗ ಮಾಡ್ತಿ, ಅದಕ್ಕ ಅಂದಾಳ.
ಹ್ಮ್
ಪಾಪ ಅದಕ್ಕ ಒಂದ ಉಳ್ದೈತಿ ಅದು.
ಹ್ಮ್ ಇಲ್ಲ ನಂಗ ಬಂಗಾರ ತಂದ್ ಕೊಡ್ತಿಲ್ಲ ಒಂದ್ ಮಾತ್ ಹೇಳ್ಬಿಡು.
ಬಂಗಾರದ ಮಾತಾಡೋ ಟೈಮ್ ಅನ್ನೋದು.
ಇಲ್ಲ ಹೇಳು, ಬಂಗಾರ ಬೇಕ?
ಏ ಇರ್ಲಿ ಬಾ, ಬಂಗಾರದಿಂದಲ್ಲ.
ನೀವ್ ಇಲ್ಲ ಬಂಗಾರದ ಹೇಳು, ಕೊಡ್ತೇವನ್ ಇಲ್ಲ ಒಂದ್ ಮಾತ್ ಹೇಳ್ಬಿಡು.
ಏ ಹೌದಪ್ಪ, ಪಾಟ ಏನ್ ಮಾಡಕು? ಹ್ಮ್ ಆಯ್ತಪ್ಪ, ಮನೆಗೆ ಹೋಗಿಂದ ವಿಚಾರ ಮಾಡ್ತೀನಿ ಬಾ.
ಏನ್ ವಿಚಾರ ಮಾಡ್ತಿದ್ದದ್ ಹೇಳಲ್ಲ, ತಂದ್ ಕೊಡ್ತೀನ್ರೇನು ಇಲ್ರೇನು ಅಲ್ಲ.
ಹ್ಮ್ ಹಾ ಆಯ್ತಾಯ್ತು ಬಾ, ತಂದು ಕೊಡ್ತೀನಿ ಬಾ.
ಖರೆ ತಂದ್ ಕೊಡ್ತಿ?
ಹ್ಮ್ ನಾಳೆ ತರ್ತೀನಿ ಬಾ.
ಖರೆ ಖರೆ ತಂದ್ ಕೊಡ್ತೀಯಲ್ಲ?
ಆಯ್ತು ತರ್ತೀನಿ ಅಂದಿಂದ ಆತ, ತಂದು ಕೊಡ್ತೇನೆ ಅಂತ ತಂದು ಕೊಡ್ತೀನಿ ಬಾ. ಈಗ ಬಾ, ಬರ್ಲಿ ಹೋಗಿ ಇಲ್ಲೇ ಹದಿನೈದು ದಿನ ಏ ಕಟಿ ಬೆಂಕಿ ಹಚ್ಚ ಕಡೆ ಯಾವ ಕಡೆ.
ನಂಗ್ ಕಟ್ಗಿ ತ ಕಡಿದ್ ಕೊಡು. ಏ ಇಲ್ಲ, ಎರಡ್ ಕಟ್ಗಿ ಕಟ್ಗಿ ಕೊಟ್ ಕೊಡು.
ಏ ಕಟಿ ಮತ್ ಮತ್ತೆ ಅದನ್ನ ಹೇಳ್ತಿರ್ತಲ್ಲ ಇಲ್ಲಿ
ಅವ್ವ ಹೇಳ, ಎರಡ್ ಕಟ್ಗಿ ಕಟ್ಟಿ ಕೊಡು.
ನಿಮ್ಮವ್ವ ಅದನ್ನ ಹೇಳ್ತಾಳ, ನೀನು ನಗದ್ ಬಿಡು ಒಗಿ ಈ ಕಡೆ, ಬೆಂಕಿ ಹಚ್ಚಲ್ಲಿ ಒಳ್ಳೆ ಬರತ್ತ ಬಾ ಈ ಕಡೆ.
ಹ್ಮ್
ಓ ಟೈಮ್ ಗೊತ್ತಾಗತ್ತ, ಮಂದಿ ಯಾರು ನೋಡ್ರಿ ಅದು ನೋಡು.
ನೋಡಲ್ಲ ಬಿಡು, ಏನತ್ತಾರ
ಏ ನಡಿ ಒಳ ನಡಿ.
ಅಲ್ಲ, ಇವ ನನ್ನ ಗಂಡ ಏನ್ ಆ ಕಡೆ ಹೋಗ್ಬಿಟ್ನಲ್ಲ ಹೇಲಾಕ. ಹೇಳ್ತೀನಿ ಸೊಕಾಸ್ತೀನ ಅಂತ ಹೇಳ್ಕಿಶಿಂದ್ರ ಬಿಟ್ಕೆ ಕೌಡ ಬಡ ತಿನ್ಕೆ ಹೇಲಾಕ ಹೋತಾನ ಚಂತನ. ನಾ ಬರ್ಲಾಗ್ಯಾನ ನೋಡು.
ನಡಿ ಅಂದ್ರ
ಬಾ ಜಲ್ದಿ ಜಲ್ದಿ ಬಾ, ಕಾಲ್ ಕಿತ್ತವಲ್ಲ ಏನು.
ನಡಿ.
ಆಯ್ತಿ, ಮನಿ ಕೆಲ್ಸ ಅಂತ್ರಿ ಎಲ್ಲ ಮುಗೀತು. ಆಯ್ತು, ಇನ್ ಬಸ್ ಬರೋ ಟೈಮ್ ಆಯ್ತು, ಊರಿಗೆ ಹೋಗೋದ. ಅಲ್ಲ, ಇನ್ನ ನನ್ ಗಂಡ ಬರ್ಲಾಗಲ್ಲ, ಎಲ್ಲಿ ಹೋಗ್ಯಾನ? ಆಯ್ತು, ಬಂದ್ರಂತ್ರಿ ಇನ್ ಊರಿಗೆ ಹೋಗೋದೆ. ಆಯ್ತು, ನಾನು ಒಂಚೂರು ರೆಡಿ ಆಗ್ಬಿಡ್ತೀನಿ. ಯವ್ವ, ನನ್ ಸರ ಎಲ್ಲೋಯ್ತು? ಅಲ್ಲ, ನಾ ಎಲ್ಲೂ ಬಿಚ್ಚು ಇಟ್ಟಿಲ್ಲ, ಜಳಕ ಮಾಡಾಗೂ ಹಾಕೊಂಡಿನಿ, ಹೊರಗಂತ್ರು ಹೋಗಿಲ್ಲ, ಮತ್ ಎಲ್ಲಿ ಹೋಯ್ತು? ಹಾ, ನಿನ್ನೆ ರಾತ್ರಿ ಮಕ್ಕೊಂಡಾಗ ನನ್ ಗಂಡ ಕೊಳ್ಳ ಕೈಯಾಡ್ಸ್ದಂಗ ಆಯ್ತು. ಮತ್ತ ಅವನ ಏನ್ರ ಗದ್ಲ ಮಾಡ್ಯಾನ? ಪಕ್ಕ ಅವನ ಮಾಡಿರ್ಬೇಕು. ಅಲ್ಲ, ದಿನಕ್ ದಿನಕ್ಕೊಂದು ಎಲ್ಲ ಸಾಮಾನ್ ಖಾಲಿ ಆಕತ್ತಾವ ಮನ್ಯಾಗ. ಹಾ, ಇದನ್ನು ಒಂದ್ ಏನ ಗದ್ಲ ಮಾಡ್ಯಾನವ. ಬರ್ಲಿ ಅವನಿಗೆ, ನರಾನ ಹಿಡ್ದು ಕಿತ್ ಕೈಯಾಗ ಕೊಡ್ತೀನಿ ಅವನಿಗೆ. ಬರ್ಲಿ ಅವ, ಎಲ್ ಹೋಗ್ಯ ನಾನು?
ಹ್ಮ್ ಈಕೆ ಯಾಕೆ ಹಿಂಗ ಹೊರಗೆ ಏನು ಊರಿಕರ ಮಾಡ್ದಂಗ ಮಾಡಕತ್ತಲ್ಲ?
ಮ್ಯಾಟ್ರ್ ಏನಾರ ಗೊತ್ತಾಗಿರ್ಬೇಕು ಅನ್ನಿಕ್ಕೆ ರಾತ್ರಿ ಸರ ತೆಗ್ದದ್ದು. ಹೌದು ಬಿಡಪ್ಪ, ಅದಕ್ಕೆ ಈ ನಮ್ಮನೆ ಸೀಟಿಗೇರ್ಯಾಳ ಡೌಟ್ ಬಂದಿರ್ಬೇಕು ಈಕಿಗೆ. ಅಲ್ಲ, ರಾತ್ರಿ ಭರ್ಜರಿ ನಿದ್ದೆ ಹತ್ತಿತ್ತಲ್ಲ ಈಕಿಗೆ, ಆಕಿಗೆ ಹೆಂಗೆ ಗೊತ್ತಾಗಿರ್ಬೇಕು? ಏ ಆದ್ರೆ ಸುಮ್ಮನೆ ಡೌಟ್ ಬಂದಿರ್ತಟ. ನಾನು ನನ್ನ ಮೇಲೆ ಆಕಿಗೆ ಅನುಮಾನ ಬರ್ಲಾರ್ದಂಗೆ ನಡ್ಕೋಬೇಕು. ಆಕೆ ಏನಾರ ಕೇಳಾಕತ್ತಿಲ್ಲ ಅಂದ್ರೆ ಏ ನನ್ನ ಕೈ ಆಕೇನು ಕೊಟ್ಟೇನೋ ಹಂಗ ಹಿಂಗ ಅಂತ ಏನಾರ ಮಾಡಿದ್ ನಾವೊಂದಿಷ್ಟು ಜಬರ್ಸ್ಬಿಟ್ರ ಗಪ್ಪಾಗತ್ತ. ಮತ್ತಿಲ್ಲಾಂದ್ರೆ ಇಬ್ರಿಗೆ ಜಗಳನ ಚಲೋ. ನೋಡಮ್ ಹೆಂಗಾರ ಮಾಡಿ ಡೌಟ್ ಬರ್ಲಾರಂಗ ಮ್ಯಾನೇಜ್ ಮಾಡಿದ್ರ ಆತು. ಯಾಕೆ ಬಾಗಿ ಇಲ್ಲಿ ನಿಂತಿಲ್ಲ? ಊರಿಗೆ ಹೋಗ್ಬೇಕಂದಿ, ಊಟ ಗೀಟ ಮಾಡಿ ಇಲ್ಲ?
ಊರಿಗೆ ನನ್ ಸರ ಕೊಡು ಮೊದ್ಲು.
ಹಾ ಸರ?
ಹ್ಮ್.
ಯಾ ಸರ?
ಯಾ ಸರ?
ಹಾ
ಇವೆಲ್ಲ ನಾಟಕ ಮಾಡಕ್ ಹೋಗ್ಬೇಡ್ ನೀ. ಅಲ್ಲ, ನನ್ ತವ್ರ ಮನಿ ಕೊಟ್ಟಿದ್ದಂತ್ರ ಎಲ್ಲಾ ಹಾಳ್ ಮಾಡಿದಿ. ಅದೊಂದ್ ಸರ ಉಳ್ದಿತ್ತು, ಅದನ್ನು ಈಗ ಒಯ್ದಿದಿ. ಎಲ್ ಒಯ್ತಿ ಏನ್ ಮಾಡ್ತಿ ಅನ್ನೋದ್ ಗೊತ್ತಿಲ್ಲ. ಇಡೀ ಸಂಸಾರನೇ ಹಾಳ್ ಮಾಡಿದಿ.
ನೋಡ್ ಭಾಗ್ಯ, ತಲಿ ಕೆಟ್ಟದ್ ದಿವ್ಸ ಮಾತಾಡಬೇಡ ಮತ್ತೆ.
ಏನ್ ನನ್ನ ತಲೆ ಕೆಟ್ಟೈತಿ? ಆ ತಲೆ ಕೆಟ್ಟವ್ರಾಗ ನೀ ಮಾಡಾತಿ ಎಲ್ಲಾ ಸಾಮಾನ್ ಹಾಳ್ ಮಾಡ್ಕಿಶಂದ್ರ. ಅಲ್ಲ, ನೀ ಸಿಗರೇಟು ಸೇದಂಗಿಲ್ಲ, ಸರಾಯಿನೂ ಕುಡಿಯಂಗಿಲ್ಲ. ಅಲ್ಲ, ಮತ್ ಏನ್ ಮಾಡ್ತಿ ಅನ್ನೋದಂತ್ರ ನನಗಂತ್ರು ತಿಳಿಯವಲ್ತು. ಅದು ತಂದ್ ಕೊಡು ಮೊದ್ಲು.
ಈಗ ನೀನು ಎಲ್ಲೇ ಮರ್ತು ಬೇರೆ ಬಿಟ್ಟಿರ್ಬೇಕು, ಚಲೋತ್ನಾಗಿ ನೆನಪು ಮಾಡಿದ್ಯಾ. ಅಲ್ಲ, ನಾ ತಗೊಂಡೋಗಿ ಏನ್ ಮಾಡ್ಲಿ ಅದನ್ನ?
ಮರ್ತ್ ಬಿಡಾಕ ಅದು ಬಂಗಾರದ ಏನು? ನಾ ಏನ್ ಮರ್ತ್ ಬಿಟ್ಟಿಲ್ಲ, ನೀನ ಏನ ಗದ್ಲ ಮಾಡಿದಿ. ಇವೆಲ್ಲ ನಾಟಕ ಮಾಡಕ್ ಹೋಗ್ಬೇಡ, ಸೀದಾ ಬಂಗಾರ ತಂದ್ ಕೊಡು ಈಗ ನನಗ.
ನೋಡ್ ಭಾಗ್ಯ, ಒಳ್ಳೆ ನನಗೆ ಹೇಳ್ಬೇಡ ಮತ್ತೆ.
ಹ, ನೀ ಮಾಡ್ದಲ್ಲಿ ನಿನ್ ಹೇಳಾತೀನಿ, ತಂದ್ ಕೊಡು ಮೊದ್ಲು.
ನಾ ತಗೊಂಡಿಲ್ಲ ಅಂತ ಹೇಳಕತ್ತೀನಿಲ್ಲ, ನಾ ತಗೊಂಡ್ ಏನ್ ಮಾಡ್ಲಿ ಮತ್ತೆ? ಒಳ್ಳೆ ಅದನ್ನ ಮಾಡ್ತಾ ಇರ್ತೀನಿ ನೀನು.
ಅದೇಪಾ, ನನಗೂ ನೀ ತಗೊಂಡ್ ಏನ್ ಮಾಡ್ತೇನದೇ ಗೊತ್ತಾಗವಲ್ತು. ಎಲ್ಲಾನು ಹಾಳ್ ಮಾಡಾತಿದಿ.
ತಲಿ ಎಲ್ಲ ಹಾಳು ಮಾಡ್ತಿ ಬಗ್ಗೆ ನೋಡ, ಮತ್ತೆ ಹೊಡೆದ ಎಲ್ಲ ಉದುರಿಸ್ಬಿಡ್ತೀನಿ ನೋಡ ನಾನು.
ನನಗ್ ಹಲ್ಲು ಉದುರ್ಸ್ತಿ? ಅವ್ ಏನ್ ಸಾಮಾನ್ ಏನ್ ಮಾಡ್ತೇತ್ ಗೊತ್ತಾಯ್ತಂದ್ರ ನಾ ಹಲ್ಲು ಉದುರ್ಸ್ಬೇಕಾಗ್ತೈತಿ.
ಅಲ್ಲ, ನಾ ತಗೊಂಡ್ ಏನ್ ಮಾಡ್ಲಿ ಮತ್ತೆ? ಒಳ್ಳೆ ಅದ ಅದನ್ನ ಮಾತಾಡ್ತಿಲ್ಲ ನೀನು.
ಏನ್ ಅದ್ನ ಮಾತಾಡೋದು? ಅವೆಲ್ಲ ನನಗ್ ಹೇಳ್ಬೇಡ. ಏನ್ ಇಷ್ಟೆಲ್ಲಾ ನಾಟಕ ನಾನ್ ನಂಬೋದಿಲ್ಲ. ಸೀದಾ ನನ್ ನನ್ ಸರದ್ ನನ್ ತಂದ್ ಕೊಡು ಅಷ್ಟ.
ಈಗ ಇಲ್ಲೆಲ್ಲಾರ ಬಿದ್ದಿರುತ್ತ ಹುಡುಕು, ಇಲ್ಲ ಜಳಕ ಮಾಡಾಗ ಇಲ್ಲೆಲ್ಲಾರ ಒಳಗ್ ಇಟ್ಟೆ ನೋಡು ಬಚ್ಚಲ್ದಾಗ.
ನಾ ಎಲ್ಲಾ ಹುಡುಕಿನೇನು ಎಲ್ಲಿ ಸಿಕ್ಕಿಲ್ಲ. ಅದ್ ಗದ್ಲು ನೀನೇ ಮಾಡಿ ಅನ್ನೋದ್ ನನಗ್ ಪಕ್ಕಾ ಗೊತ್ತದ. ಸೀದಾ ತಂದ್ ಕೊಡು.
ನಿನಗ ಹೆಂಗ್ ಹೇಳ್ಬೇಕಂತ ಅಲ್ಲ, ನಾ ತಗೊಂಡ್ ಏನ್ ಮಾಡ್ಲಿ ಮತ್ತೆ? ಅದನ್ನ ಮಾತಾಡ್ತಿಲ್ಲ ನೀನು.
ನೀನು ಮತ್ ಅದನ್ನ ಮಾತಾಡಾತಿ.
ಭಾಗ್ಯ, ಜಗಳ ತೆಗಿಯಕತ್ತೀಯ ನೀನ್ ಮತ್ತೆ? ಚಲೋ ನೋಡು, ಊರಿಗೆ ಹೋಗ್ಬೇಕಂತ ಬಾ. ಬಿಡು ಅದನ್ ಬಿಡು, ಜಲ್ದಿ ಬಾ ಈಗ.
ಊರಿಗೆ ಯಾವ ಊರಿಗೂ ಇಲ್ಲ, ಎಲ್ಲಾ ಕ್ಯಾನ್ಸಲ್. ಆ ಸರ ಆ ಸರ ಸಿಗೋವರ್ಗು ನಾ ಎಲ್ಲೂ ಬರಂಗಿಲ್ಲ.
ಏ ಅದ್ ಎಲ್ಲಿಗ್ ಹೋಗತ್ತಾ ಹುಡ್ಕಂತಿ, ಇಲ್ಲಿ ಎಲ್ಲಾರ ಬಿದ್ದಿರ್ತಾ ಇಲ್ಲ ಹುಡುಕ್ಯಾ ಪಟ್ನ ಊರಿಗೆ ಹೋಮ, ಬಸ್ ಬರೋ ಟೈಮ್ ಐತಿ, ಜಲ್ದಿ ಬಾ.
ಇಲ್ಲ ಇಲ್ಲ, ಅದು ಸಿಗೋವರ್ಗು ಎಲ್ಲೂ ಬರಂಗಿಲ್ಲ. ನೋಡ್ತೀನಿ ನಾನು ಅದು.
ಅಲ್ಲ, ನನ್ನ ಹೆಂಡತಿಗೆ ಡೌಟ್ ಬಂದ್ಬಿಟ್ಟೈತಲ್ಲ ನನ್ನ ಮೇಲೆ. ಹ್ಮ್ ಏನು ಗೊತ್ತಾಗಲ್ಲ, ರಾತ್ರಿ ತುಕ್ಕಂದ್ರ ಅಂತ ಮಾಡಿದ್ ನಾನು.
ಪಕ್ಕ ಗೊತ್ತಾಗ್ಬಿಟ್ಟೈತಿ ನಾನ ಮಾಡೀನಿ ಅಂದೆ. ಅದು ಹೆಣ್ಣು ಸಜ್ಜಿಲ್ಲ, ಕೆಟ್ಟ ದಿಮಾಕದ್ದೈತಿ. ಎಲ್ಲಿ ಆ ಸರ ಹಾಕಿ ಹಂಗಾರೆ ನಮ್ಮ ಮನೆ ಮುಂದೆ ಬಂದು ನನ್ನ ಹೆಂಡತಿ ತೋರಿಸ್ಬಿಡ್ತಾನೆ ಅಂತೀನಿ. ಹೆಣ್ಮಕ್ಳಿಗೆ ಆ ಸ ಅವರು ಸಾಮಾನು ಎಲ್ಲ ಕುಣ ಇರ್ತಾವೆ, ತಂದ ಅಂತ ಗೊತ್ತಾಗ್ಬಿಟ್ರೆ ಎಲ್ಲ ಬಾಳೆ ಒದಗೆಟ್ಟು ಹೋಗುತ್ತೆ. ಅದು ದಿಮಾಕ್ ಕೇಳಿ ಈ ಕಡೆ ನಮ್ಮ ಮನೆ ಮುಂದೆ ಬರಲಿಲ್ಲ ಅಂದ್ರೆ ಸಾಕು, ಇಲ್ಲ ನನ್ನ ಹೆಂಡತಿ ಊರು ಅದು ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ಹೊರಗೆ ಕುಂತೈತಿ. ಯಪ್, ಏನು ಮಾಡ್ಬೇಕು ಅನ್ನೋಂಗೈತೆ. ಈ ಹೊರಗೆ ಹೋಗ್ಯಾರ ಅದಕ್ಕೆ ಸರ ತೋರಿಸ್ಬೇಡ ಒಂದು ನಾಲ್ಕು ದಿನ ಅಂತ ಹೇಳ್ಬೇಕಂದ್ರೆ ಈಗಿಲ್ಲ ದಾರಿ ಕುಂತು ಬಿಟ್ಟಾಳ. ಈಗ ಜಗಳನ ಚಲ ಹೊರಗೆ ಹೋಗಂಗಿಲ್ಲ, ಏನೂ ಮಾಡೋಕ್ಕಿಲ್ಲ. ನೋಡಮ್ಮ ಹೊರಗೆ ಕುಂತೈತಿ, ಸಿಟ್ಟು ಕಮ್ಮಾಗಲ್ತನ ಕುಂದಿರ್ತಾಳ. ನಾನು ಆಕಿನ ಮಾತಾಡ್ಸೋದು ಬ್ಯಾಡ, ಈಗ ಇಲ್ಲೇ ಕುಂತ ಅಂದ್ರೆ ಆತ ನೋಡು.
ಇಲ್ಲ ಇಲ್ಲೇ ಕೂತಾಳ ಈಕಿ. ಬಂಗಾರ ಇಟ್ಲೆ ತೋರಿಸ್ಲೇನತ್ತೀನಿ, ಬಂಗಾರ ತೊಗೊಂಡಿ ನೋಡವ ನಾನು ನಿನ್ನಂಗ ಅಂತಂದಲ್ಲಿ ಏನಕ್ಕಿ ಅದೇನು ಮೊನ್ನೆ ತಾ ಬಂಗಾರ ತೋರ್ಸಲತ್ತಳಕಿ, ಬಂಗಾರ ನೋಡವ ನಾ ತೊಗೊಂದಿನಂದಿ ಮುಟ್ಲಕತ್ತನ ಮುಟ್ಟಿಸ್ಬೇಕು ಕೊಟ್ಟಿಲ್ಲ ಆಕಿ. ನಾನು ಈಗ ಹೊಟ್ಟಿ ಉರುಸ್ರೈತಕಿ ತೊಗೊಂದಿನಂದಿ ಕ್ಯಾರ್ನೆ ನೋಡವ. ಇಲ್ಲ ಆ ಭಾಗಕ್ಕ ಹಂಗೆ ಕೂತಿದಿ, ಭಾರಿನೇ ತಯಾರಾಗ್ಯಾವ. ಕಣ್ಣಿ ಲಿಪ್ಸ್ಟಿಕ್ ಏನ್, ಕಾಜಲ್ ಏನ್, ತುಟಿ ಲಿಪ್ಸ್ಟಿಕ್ ಏನ್, ಭಾರಿನೇ ಕಾಣತಿ. ಮದಿ ಮಗಳಾದಂಗ ಆಗ್ಬಿಟ್ಟಿದಿ. ಲಗ್ನಕ್ಕೆ ಹೊಂಟಿದೇನು?
ಇದು ಸರ ನಂದಲ್ಲ?
ನಿಂದ ಯಾಕಾತದ ಏವ, ನಂದದ.
ಏ ಕರೆ ಹೇಳ, ಅದು ಸೇಮ್ ನನ್ ತರ ಸರನೇ ಐತದು. ನೀನ್
ನಂದದ ಏವ, ಮೊನ್ನೆ ತೊಗೊಂದಿನ.
ನನಗ್ ಯಾಕೋ ಅದು ನಂದ ಅನ್ಸತೈತಿ. ಮೇ ಬಿ ದಾರ್ಯಾಗ ಹೋಗಿ ಏನ್ರ ಸಿಕ್ಕಿರ್ಬೇಕ್ ನಿನಗ. ಕರೆ ಹೇಳು.
ದಾರಿ ಹೋಗಿ ನಾಕ್ ತೋಲ್ಕೊಲ್ ಏವ, ದಾರಿ ಹೋಗಿ ಗಂಡ ನಿನ್ನಂಕ ಕಾಣ್ದನ ನೀ ಗಂಡನ ನಿನ್ನ ಗಂಡ ಏನತ್ತೆ ಮನಿ ಕರ್ಕೊಂಡ್ ಬರಕಿನಿ.
ಯವ್ವಾ ಬಿಡು, ಅಷ್ಟ್ ದೊಡ್ಡ ದೊಡ್ಡ ಯಾಕ್ ಮಾತಾಡ್ತಿ? ಸೇಮ್ ನನ್ ತರನೇ ಇತ್ತದು ಸರ, ಅದಕ್ಕಂದೆ.
ನಿಂದಿಲ್ಲ ಏವ, ನಿನ್ನಂಗೆ ತೊಗೋಬೇಕಂದ್ ಒಂದ್ ನಾಲ್ಕೈದು ಮನಿ ಇದು ದುಕಾನ್ಗೆ ತಿರ್ಗಾಡಿ ತೊಗೊಂಬಂದಿನ.
ಆಯ್ತ್ ತೋರವ್ವ,
ಎಲ್ಲ ನಿಂದೆ ತಂದತ್ತಿಲ್ಲ ಯವ್ವ, ನಿಮ್ ಮನಿ ಬರ್ಬಾರ್ದಿತ್ತೇನ?
ಅದು ಸೇಮ್ ನನ್ ನನ್ ಸರ ತರನೇ ಐತದು. ಮತ್ತ
ನಿನ್ ಸರ ಹಂಗ ಯಾಕತ್ತದ? ನಿನ್ ಸರ ಹಂಗ ನಾ ತೊಗೊಂಬಂದಿನಿ ತೋರ್ಸ್ರೈತಿಕಿ ಮೊನ್ನೆ ಎಟ್ ಹೊಟ್ಟಿ ಉರ್ಸ್ಯಾಳ ಅಂದಿಕ್ಯಾರ್ನಿ. ನಾ ನಿಮ್ ಮನಿ ಬರ್ಬಾರ್ದಾಗಿತ್ತೇನ್ ತೋರ್ಸಲ್ಕ?
ಆಯ್ತ್ ತೋರ್ವ, ಆಯ್ತು ತೋರ್ಸಿ ಇಲ್ಲಿ ಹೋಗು. ನಂದ ಸರ ಕಳದೈತಿ, ನಂದಿಲ್ಲ.
ಹ್ಮ್
ಅದಕ್ ನಾನ್ ನಂದ ಅನ್ಕೊಂಡ್ ಹೇಳ್ದೆ.
ಇವ ಬಾಗೋಕ ಬಂಗಾರ ಚಂದ ಇಟ್ಕೋಬೇಕಲ್ಲ, ಮೊದ್ಲೇ ತುಟ್ಟಾಗ್ಯಾವ, ಹಿಂಗ್ ಕಳ್ಕೊಂಡ್ ಕೂತ್ರಿ ಹೆಂಗ? ಈಗ ಕಳ್ದಾದ ಹೊಳ್ ಸಿಗ್ತದಿಪ್ಪ.
ನಂಗೂ ಅದೇ ಗೊತ್ತಾಗೋಲ್ತು, ಎಲ್ಲಿ ಇಟ್ಟಿನಿ ನೀನು.
ಹ್ಮ್
ಅಲ್ಲವ, ಆಕಿ ಬಂಗಾರ ಕಳ್ದೈತಿ ಅನ್ನೋ ಟೆನ್ಷನ್ದಾಗ ಕುಂತಂದಳ, ಮತ್ ನೀ ಬೆಂಕಿ ಹಚ್ಚಕ್ ಬಂದಂಗ ಆತವ ಆಕಿಗೆ.
ಇಲ್ಲ ಬಂಗಾರ ತೊಂದೇವಲ್ರಿ ಮೊನ್ನೆ, ತಾದ್ರ ಕಲ ನಾನು ತೋರ್ಸಲ್ಕ್ ಬಂದಿದ್ರಿ ನಿನ್ನಂತ ತೊಂದಿನ ತಂದಿಕ್ಯಾರ.
ಎಲ್ಲ ನೀವು ಬಂಗಾರ ತಗೊಂಡ್ರ ನಿಮ್ ಮನೆಗೆ ಇಟ್ಟಬೇಕು, ಇನ್ನೊಬ್ರು ಮನೆ ಮನೆ ಅಡ್ಡಾಡಿ ತೋರಿಸಿ ಬೆಂಕಿ ಹಚ್ತೀರಿ ನೀವು.
ಬಗೋಕ ಕೆಲ್ಸದ ಒಂದ್ ಜರ ಹೋಗ್ ಬರ್ಲಿ.
ಹ್ಮ್ ಹೋಗವ.
ಆಯ್ತು ಅಂದ್ರ
ನಾ ಬಂದ್ ಬಿಡ್ತಾವ ಇಲ್ಲಿ ಬಂಗಾರ ತಗೋ ತೋರ್ಸಕ್ ಮತ್ತೆ ಜಗಳ ಆಗ್ತಾವ. ನೀ ಏನವ ಊರಿಗೆ ಬರ್ತಿ ಇಲ್ಲ ಈಗ?
ಯಾವ ಊರಿಗ್ ಹೋಗೋದು ಕರೆ ಹೇಳು. ಅದು ಸರ ಸೇಮ್ ನನ್ ತರನೇ ಐತದು.
ಯಾವಾಗ?
ಹಾ, ಆಕಿ ಹಾಕೊಂಡಿದ್ದು.
ಯಾರು ಈಗ ಹುಡುಗಿ ಹಾಕಿಂದು ಅದ ಹೊಡ್ಸಂದಿ ಯಾರ ಕೈಲಾರ?
ಹಾ. ಹ್ಮ್ ಏನ್ ಹೊಡ್ಸ್ಕೊಳ್ಳೋದು, ನಾಟಕ ಮಾಡಕ್ ಹೋಗ್ಬೇಡ ನೀ.
ಏನ್ ನಾಟಕ?
ಹ್ಮ್
ಏ ಮತ್ತೆ ಅವ್ರೇನ್ರ ಕೇಳ್ಸ್ಯಾರ, ಮತ್ತೆ ಜಗಳಕ್ ಬಂದವ್ರ ಮನಿಗೆ
ಜಗಳಕ್ ಯಾಕ್ ಬರ್ತಾರ? ಅದು ಸರ ನಂದೇ ಐತಿ. ನೀ ಏನ ನಾಟಕ ಮಾಡಿ ಏನ ಗದ್ಲ ಮಾಡಿ ನೀ.
ಮತ್ತೆ ಅದನ್ನ ಮಾತಾಡ್ತಾರ.
ಹ್ಮ್
ಅದು ಮತ್ ನೋಡ್ ದಾರ್ಯಾಗ ಎಲ್ಲಾರ ಕಳ್ಕೊಂಡಿದ್ರ ಮತ್ತೆ ಅದು ನಿಂದಾಗಿದ್ರ ನೀ ಕುನ ಹಿಡ್ದು ನಂದಂತ ಇಸಬೇಕತ್ತಿಲ್ಲ.
ಹ್ಮ್ ಕೇಳಿನಿ ಆಕಿನ ಅಂದ ನಿಂದ್ಯಾಕ್ ಆಗ್ತದ ಹಂಗಾಗ್ತದ ದೊಡ್ಡ ದೊಡ್ಡ ಮಾತಾಡದ್ಲಕ್ಕಿ.
ಇಲ್ಲ ಮತ್ತೆ ಈಗ ಆ ಹುಡುಗಿ ಹೇಳಿದ್ದು ಬರಬರಿನ ಐತಿ. ಆಕೆ ನಿನ್ನಂತದ ತಗೋಬೇಕಂದ್ರಿ ಒಂದ್ ನಾಲ್ಕೈದು ಅಂಗಡಿ ಅಡ್ಡಾಡಿಗೇರಿ ತಗೊಂಡಾಳಂತ.
ಹ್ಮ್ ಆಕಿನ್ ಬಗ್ಗೆ ನನಗ್ ಗೊತ್ತಿಲ್ಲೇನು? ಬರೇ ಕಟ್ಟಿಗೆ ಕಡ್ಯಾಕ್ ಹೋಗ್ತಾಳ ದಿನ, ಎಲ್ ಅಂಗಡಿಗ್ ಹೋಗ್ತಾಳ ಆಕಿ? ನಾಟಕ ಹಚ್ಚಿರೇನ್ ನನ್ ಜೊತೆ? ಏನ್ ಹುಚ್ಚಿ ಗಿಚ್ಚಿ ಮಾಡಿರೇನ್ ನನಗ್?
ಏ ಮತ್ತೇನ ಬಳೆ ಮಾಡ್ಬಾರ್ದ ಅವ್ರ ಕಟ್ಟಿ ಕಡಿಯೋದ ಅದು ಇದು.
ಬಾಳೆ ಮಾಡೋದಲ್ಲ, ಆಕಿದ್ ಅಂಗಡಿಗ್ ಹೋಗಿದ್ದೆ ನೋಡಿಲ್ಲ. ಬಂಗಾರ ಹೆಂಗ್ ತಗೊಂಡ್ಲಕ್ಕಿ?
ಏ ನೀ ಏನ್ ಅವ್ರ ಮನ್ಯಾಗ ಇರ್ತೇನ್ ದಿನ?
ಹ್ಮ್ ಇಲ್ಲೇ ತಿರ್ಗಾಡ್ತಾಳ ಚಂತ ನಮ್ಮನಿ ಮುಂದೆನೆ.
ಆಯ್ತು, ನಿನ್ ತಲಿ ಎಲ್ಲಾ ಆಪ್ ಆಗ್ಬಿಟ್ಟೈತಿ, ಏನು ಮಾಡಂಗಿಲ್ಲ.
ಹೌದು.
ಈಗೇನು ಊರಿಗೆ ಬರ್ತಿಲ್ಲ?
ಹ್ಮ್ ಏನ ಬರಂಗಿಲ್ಲ, ನನ್ ಸರ ತಂದ್ ಕೊಡು ಮೊದ್ಲು ಹೋಗಿ.
ಸರ ತಂದ್ ಕೊಡು.
ಹ್ಮ್
ಅಲ್ಲಿ ಮುರ್ಸನಕ ಮಾಡ್ತಿದ್ದಂಗ ನೀನು.
ಹ್ಮ್ ಮುರಿತಿದಿ.
ಆಯ್ತು ಆಯ್ತು, ನೀನು ಇರ್ಲಿ ಅಂತ ಬಿಟ್ಟಂಗಿಲ್ಲ.
ಹ್ಮ್ ಆಗ್ತೈತ್ ನನಗೆ.
ಹ್ಮ್ ಏನ ಮಾಡು, ಒದ್ರಿಕೆ ಕುಂದ್ರ.
ಎಲ್ಲ ಎಲ್ಲ ಸಂಸಾರ ಎಲ್ಲ ಹಾಳ್ ಮಾಡ್ಕಿಶಂದ್ರ ಸರ ತರುತನ ಮನಿ ಬರ್ಬೇಡ ನೀ, ನಡಿ.
ಮನಿ ಬರ್ಬೇಡ, ಕಾಲ ಮುರಿತೀನಿ ನೀನು.
ಹ್ಮ್ ಹ್ಮ್ ಮುರಿತಿದಿ.
ಮನಿ ಬರ್ಬೇಡ, ಮನಿ ಏನ್ ನಿಂದನ?
ಹ್ಮ್
ಎಷ್ಟು ಎಷ್ಟ್ ಅಡ್ಡಾಡ್ತಾವ
ನಿಂದಿದ್ದವ್ ಏನ್ ಬಾರಿ ಚಂದ ಇಟ್ಕೊಂಡಿದಿ, ಎಲ್ಲಾ ಹಾಳೆ ಮಾಡಿ ಎಲ್ಲ ಸಂಸಾರ ಸಾಮಾನು ಹಾಳ್ ಮಾಡಿದಿ, ಇದ್ದ ಸರಾನು ಹಾಳ್ ಮಾಡದಿ.
ಹ್ಮ್ ನಾನ್ ನಿನ್ ಕೂಡ ಹಿಂಗ ಮಾತಾಡ್ಕೊಂತ ಕುಂತ್ರ ತಲಿ ಕೆಡ್ತೈತಿ. ನಂದ್ ಹೊರಗ ಕೆಲಸ ಅದಾವ.
ಹ್ಮ್ ತಲಿ ಕೆಡ್ತೈತಿ, ಇರ್ತೈತಿ ಕೆಲ್ಸ ಬಾಳ್ ನಿನಗ್.
ಒದ್ರಿಕಂತ ಕುಂದ್ರ ಒಂದ.
ಗೊತ್ತಿಲ್ಲ ನಿನ್ ಕೆಲ್ಸ ನನಗ್.
ಏ ಒದ್ರಕ ಚಲೋ ಮಾಡ್ತೈತಿ.
ಹ್ಮ್ ಏನ್ ಬಾರಿ ಕೆಲ್ಸ ಮಾಡ ಇವ, ಕೆಲ್ಸ ಮಾಡ್ತಾನಂತ ಕೆಲ್ಸ. ನಿನ್ ಹೊರಗಿನ ಕೆಲ್ಸ ನಂಗ್ ಗೊತ್ತಿಲ್ಲೇನು?
ಬಾಯ್ ಬಡಿಕೆ. ಯಾಕೆ ಇಲ್ಲಿ ನಿಂತಿಯಲ್ಲ?
ನೀ ಬರ್ತೀನಿ ಗೊತ್ತಿದ್ದಿತ್ತು, ಅದ್ರ ಕಲೆ ನಿಂತಿದ.
ಅಲ್ಲ, ಒಟ್ಟಿಗೆ ಏನಾರ ತಿಂತೀನಿ ನೀನು?
ಈಕ ಏನಾಗ್ಯದ?
ಅಲ್ಲ, ಏನಾಗೈತಿ ಅಂತಿಲ್ಲ. ಈಗ ನನ್ನ ಹೆಂಡತಿಗೆ ಗೊತ್ತಲ್ಲಾರ್ದಂಗ ಆಕಿ ಬಂಗಾರ ತಗೊಂಡು ನೀನು ತಂದು ಕೊಟ್ಟಿನಿ.
ಹ್ಮ್
ನೀನು ಆಕಿಗೆ ತೋರ್ಸಕ್ ಬಂದಿಯಲ್ಲ ಅದನ್ನ.
ಆಕೆ ಮೊನ್ನೆ ತೋರ್ಸಿಳ, ಅದ್ರಕ್ಕೆಲ್ಲ ನಾನು ತೊಂದಿ ನೋಡೋತ ನೋಡೋತ ತೋರ್ಸಿದ.
ಹಾ, ಚಲೋ ಮಾಡಿದ್ಯಾ, ಇಬ್ಬರು ಜಗಳನ ಹಚ್ಚಿಟ್ಟಲ್ಲ.
ನಾಲ್ಕು ಜಗಳ ಚಿಡ್ಲಿಕ್ಕೆ ಒಂದ್ ತೋರ್ಸ್ಯಾಳ, ತೋರ್ಸಲ್ ಬಂದೀನಿ.
ತಲೆ ಆಪಾದರ ದಿವಸ ಮಾತಾಡ್ತಲ್ಲ. ನೀನು ಒಂದ್ ಕೆಲಸ ಮಾಡು.
ಹ್ಮ್
ಈಗ ಈ ಬಂಗಾರ ನನ್ನ ಹೆಂಡತಿದನ್ನೋದು ಆಕಿಗೆ ಡೌಟ್ ಬಂದೈತಿ.
ಹ್ಮ್
ಇದನ್ನ ಒಂದ್ ನಾಲ್ಕು ದಿನ ಹಾಕ್ಯಂಡ್ ಅಡ್ಡಾಡಕ್ ಹೋಗ್ಬೇಡ, ತೆಗೆದಿಟ್ಬಿಡು.
ಏ ನನ್ ಕೈಲಿ ಆಗಲ್ಲಪ್ಪ.
ಆಗಲ್ಲ,
ಹ್ಮ್ ಹ್ಮ್
ಒಂದ್ ನಾಲ್ಕು ದಿನ ನಮ್ಮ ಮನೆ ಮುಂದೆ ಅಡ್ಡಾಡದಾರ ಬಿಡು, ತೆಗೆದಿಡೋದ ಅಲ್ಲಿ ಅಂದ್ರ.
ನಾ ಹೋಗೋ ಜಾಗ ಅದೇ ಅದ, ಆ ಕಡೆ ಬರ್ಬೇಡ ಅಂದ್ರೆ ಹೆಂಗ?
ಏ ಅದ್ರ ಮತ್ತೆ ಒಳ್ಳೆ ಅದನ್ನ ಮಾತಾಡ್ತಿಲ್ಲ.
ಹ್ಮ್ ಆ ಕಡೆ ಬರ್ಬೇಡ ಅಂದ್ರೆ ಹೆಂಗ? ಬ್ಯಾರೆ ಹಾದಿ ಇಲ್ಲ ಮಗ.
ನಾ ಹೇಳಿದಷ್ಟು ಮಾಡ್ತಿಲ್ಲ. ನಾವ್ ಈ ಜಾಡಿಕಂತ ಕುಂದ್ರಬೇಕತ್ತ.
ಹ್ಮ್
ನೀನ್ ಒಂದ್ ನಾಲ್ಕು ದಿನ ಅಲ್ಯಾಶ್ ಬರೋದು ಬಿಡು, ಬ್ಯಾರೆ ಕಡೆ ಆಶ್ ಬಾ. ಬಟ್ ಜಾಗ ಅದಾವಿಲ್ಲ ನನಗ್ ಬರಾಕ.
ಹ್ಮ್ ಆಯ್ತು ಹೇಳಂದ್ರ.
ಹ್ಮ್ ಅಷ್ಟ್ ಮಾಡು.
ಹ್ಮ್ ಕೊಡ್ಲಿ ತೊಂಬರ್ಲಿ ಅಂದ್ರ ಕಟ್ಟಿಗೆ ಹೋಗೋಣ.
ಸರಿ ಓಯ್.
ಕಟ್ಟಿಗೋಮ.
ಹ್ಮ್
ಈಗ ನನ್ನ ಹೆಂಡ್ತಿ ಜಗಳಾಡ್ಕೊಂತ ಕುಂತೈತಿ, ಅದು ಶಟಂದ್ ಮೋತಿ ಗಂಟು ಹಾಕ್ಯಂದ್ ಹೊರಗೆ ಕುಂತೈತಿ.
ಅದೇನು ಹೇಳಕ್ ಹೋಗ್ಬೇಡ, ಕೊಡ್ಲಿ ತಗೊಂಬರ್ತೀನಿ, ಕಟ್ಟಿಗೆ ಹೋಗೋಣ ನಡಿ.
ಈಗ ಹೋಗಬೇಕಾಗ ನೀ ಏನ್ ಮತ್ತಿನ್ನ ಬಂಗಾರ ತೊಗೊಂಡೇನೋ ಉರಿಪ್ನ್ಯಾಗ ಇದೀವಿ.
ಹ್ಮ್
ಹ್ಮ್
ಹ್ಮ್ ಮತ್ತೆ ಬಂಗಾರ ತಂದ್ ಕೊಟ್ಟಿ ಖುಷಿ ಅಲ್ಲಾರ್ದ ಹೆಂಗ್ ಮಾಡು?
ಹ್ಞೂ ಖುಷಿ ಆಕೈತಿ, ನಿನಗೆ ಖುಷಿ ಆಗೈತಿ, ನಮಗೆ ಎಲ್ಲ ಇದು ಮಾಡಿಟ್ಟು ನೋಡಿ ನಗತಿ ಮತ್ತಿನ್ನೇನು.
ಹ್ಮ್ ಹ್ಮ್ ಆಯ್ತು.
ಆಯ್ತು ಜಲ್ದಿ ಬಾ. ಹ್ಞೂ ಎಲ್ಲಿದೇನಪ್ಪ ನೋಡಿ, ಬಡ ಬಡ ಬಂದು ಅಕ್ಕಿಗೆ ತೋರಿಸಿ ನೋಡಪ್ಪ, ಎಷ್ಟು ಮೆಂಟಲ್ ಇರ್ಬೇಕಿದೆ ಅಂತೀನಿ ನಾನು. ಹೆಂಗೆ ಮಾಡೋದು ಈಗ ಅಂತೀನಿ, ಎಲ್ಲ ಗೊತ್ತಾಗ್ಬಿಟ್ಟೈತೆ ಅದಕ್ಕೆ. ಆದ್ರೆ ಡೌಟ್ನಾಗ ಅದ, ಏನೋ ಪೂರ್ತಿ ಏನು ಗೊತ್ತಾಗಿಲ್ಲ. ಹೆಂಗಾರ ಮಾಡಿ ಮ್ಯಾನೇಜ್ ಮಾಡ್ಬೇಕು. ಇದೊಂದು ಕೊಡ್ಲಿ ತೊಗೊಂಬರ್ತಂದೈತೆ ನೋಡ, ಮುಗೀತು. ಮೊದಲು ಈ ಕೆಲಸ ಮುಗಿಸ್ಕೊಂಡು ಹಿಂದಾಗಡೆ ವಿಚಾರಿಸ ಮನೆ ಅಂದ್ರೆ.
ನಿನ್ ಗಂಡ ಎಲ್ಲಿ ಹೋಗ್ಯಾನವ?
ಯಾಕಮ್ಮ?
ನಿನ್ ಗಂಡನ ತಲೆ ಒಂದ್ ಸ್ವಲ್ಪ ದಾಗ ಇತ್ತು.
ಹೌದಾ, ಕೆಲ್ಸ ಇದ್ರ ಆಮೇಲೆ ಬಾ, ಈಗ ಸಂಡಸ್ಕೋಗ್ಯಾನ.
ಸಂಡಾಸ್ ಹೋಗ್ಯಾನ?
ಹ್ಮ್.
ಏ ಯವ್ವ, ಆ ಸೌಂದರ್ಯ ಕಟ್ಟಿಗೆ ದಾದ್ಗಾಗ್ಯಾನ ನಿನ್ ಗಂಡ ಸಂಡಾಸ ಬರ್ತೈತಿ ಅವು. ಏ ಯವ್ವ.
ಹಾ, ಸೌಂದರ್ಯ ಕಟ್ಟಿಗೆ ಹೋಗೋಣ, ಇವ್ನಿಗೆ ಸಂಡಸ್ ಬರುತ್ತಾ? ಮುಂಜಾನೆ ನನ್ ಡೌಟ್ ಬಂತ್ ನನಗ, ಒಂದ್ಸರ ಆಕಿನ್ ಕೊಳ್ಳಾಗ ಹೋಗೈತದ, ಇವ್ ಏನಾಗ ಅದ್ಲ ನಡ್ಸ್ಯಾನ ಅನ್ಸುತ್ತ. ನೋಡೇ ಬಿಡ್ತೀನಿ ಏನ್ ನಡ್ಸ್ಯಾನ ಅನ್ನೋದು.
ಯಪ್ಪ, ಹೆಂಡತಿ ಇಲ್ಲೇ ನಿಂತಾಳಲ್ಲ, ಈಗ ಹ್ಯಾಂಗ ಹೋಗ್ಲಿ? ಆಕಿ ಎಲ್ಲ ಈ ಕಡೆ ನೋಡುತ್ತಾಳ. ಆಕಿ ಗೊತ್ತಾಗ್ಯದ ನತ್ತಿನೇನ್ ಈ ಕಡೆ ಬಂದದು ನೋಡ. ಮತ್ತೆ ಆಕಿನ ಮನೆ ಕಡೆಗೆ ಬಂದ್ರಲ್ಲ, ಅವ ಬ್ಯಾಡ ಅಂದಾನ, ಆ ಕಡೆ ಹೋಗ್ಬೇಡಂದಿ, ನಾ ಈ ಕಡೆ ಬಂದು ಕೂತಲ್ಲ, ಈಗ ಹ್ಯಾಂಗ ಮಾಡ್ಲಿ ನೋಡ. ಆಕಿಗ್ ಮಾತಾಡ್ಲಾರ್ದಂಗ ಹೋಗಿದ್ರೈತಿ, ಬಂಗಾರ ಒಳಗೆ ಇಟ್ಕೊಂಡ್ ನೋಡ ಏನ್ ಆಗ್ತಾಳೇನು.
ಹೆಂಗ್ ಬರ್ತಾವ ನೋಡು ಮಳ್ಳಿ ಬಂದಂಗ ಮಾಡೋದೆಲ್ಲ ಮಾಡ್ಕೇಶಿಂದ್ರ. ಏನ ಸೌಂದರ್ಯ, ಟಾವಲ್ ಓದಿ ಕೊಡ್ಲಿ ಒಯ್ದಿ ಕಟ್ಗಿ ತರ್ತೀನಿ ಅಂತ ಹಂಗ ಹೊಂಟಿಯಲ್ಲ?
ಕಟ್ಟಿಗೆ ಕಡೆ ಮನಸ್ಸಾಗ್ಲಿಲ್ಲವ, ಅದ್ರ ಕಲೆ ಮನಿಗ್ ಹೋಗ್ಬೇಕಂದ್ ಹೊಂಟೀನಿ.
ನಿನಗ್ ಹೆಂಗ್ ಮನ್ಸಾಗ್ತೈತಿ? ಕಟ್ಗಿ ತರಕ್ ಹೋದ್ರ ಮನ್ಸಿರ್ತೈತಿ, ನೀ ಹೋಗೋದ ಮಣ್ ತಿನ್ನೋ ಕೆಲ್ಸಕ್ ಹೋಗಿದಿ. ಬರ್ಲಿ, ಇವ ಎಲ್ಲಿ ಹೋಗ್ಯಾನ ನೋಡ್ತೀನಿ. ಅಲ್ಲ, ಸಂಡಸ್ ಬರ್ತಾನ ಚರ್ಗಿ ತಗೊಂಡ್ ಓಡ್ತಾನ. ಬರ್ಲಿ, ಬರುತ್ತಾನ ಇಲ್ಲೇ ನಿಂದಿರ್ತೀನಿ. ಅಲ್ಲ, ಈಕಿ ಹೋಗಿ ಅರ್ಧ ತಾಸಾಯ್ತು, ಇವ ಇನ್ನ ಬರ್ಲಾಗ್ಯಾನಲ್ಲ. ಮತ್ ನಾ ಇಲ್ಲಿ ನಿಂತಿದ್ದೇನ್ರ ನೋಡ್ಯಾನೇನಿವ? ಇವನಿಗರ ಯಾಕ್ ಡೌಟ್? ಈಗ ಮನಿಗ್ ಹೋದ್ರಾಯ್ತು, ಮತ್ತೇನ್ರ ನಾಳೆ ಚರ್ಗಿ ತಗೊಂಡ್ ಸಂಡಸ್ಕ್ ಹೋದ್ನಂದ್ರ ಹಿಂದ್ ಹತ್ತಿ ಕಾಲ್ ಮರಿ ತಗೊಂಡ ಬಡಿತೀನಿ ಅವ್ನಿಗೆ. ಬರ್ಲಿ ಅವ್ನು.
ಇದು ಒಂದು ಕಟ್ಟಿಗೆ ಬಿಕ್ಕಿನಿ ಬಾ ಅಂತಂದಳ. ಹೋಗ್ಬೇಕು ಬಾ ಅಂತ ಹೋಗಿ ಅದು ಮತ್ತೆ ಏನಾರ ಅನ್ಕಂತ ಕುಂದ್ರತ್ತ. ಇದ್ರದ್ದೊಂದು ಕಿರಿಕಿರಿ ಅಪ್ಪ ಹೇಳೋದ್ರಲ್ಲಿ ಏನಾರ ಮಾಡಿ ಹೇಳಿ ಹೋಗ್ಬೇಕು ಈಗ. ಭಾಗ್ಯ, ಏ ಭಾಗ್ಯ,
ಎದಕ್ಕ?
ಊಟ ಮಾಡಿದ್ನಲ್ಲ, ಹೊಟ್ಟೆ ಯಾಕ ಕೆಟ್ಟಂಗ ಆಗ್ಬಿಟ್ಟೈತಿ. ಒಂದು ಸಂಡಾಸ್ ಹೋಗಿ ಬರ್ತನ.
ಹ್ಮ್
ಅದೇನೇನ ಕೆಲಸ ಮಾಡಂದಿದ್ದೆಲ್ಲ ಒಳ್ಳೆ ಬಂದಿಂದ ಮಾಡ್ತೇನ?
ಮಾಡ್ತಿತ್ತು, ನೀ ಕೆಲ್ಸ ಮಾಡೋದು ಗೊತ್ತಿಲ್ಲ ನನಗ. ಹೋಗು, ನಿನ್ ಹೊಟ್ಟೆ ಕಟ್ಟೆದು ಸಂಡಸ್ಕ್ ಹೋಗೋದು ಗೊತ್ತಿಲ್ಲ ನನಗ. ನೀನ್ ಹಿಂದ ಬರ್ತೀನಿ, ಸರಿ ಕಾಲ್ ಮರಿ ತಗೊಂಡ ಬರ್ತೀನಿ ನಡಿ.
ಇಲ್ಲ, ಯಾವಾಗ ನೋಡಿದ್ರು ಬಿ ನಾನೇ ಜಲ್ದಿ ಬರ್ಲತ್ತೀನಿ, ಬರೇ ಲೇಟ್ ಮಾಡಿ ಬರ್ಲತ್ತಾನ. ಹಂಗ ಏನದ ಆಕಿನಲ್ಲಿ, ಬರೀ ಲೇಟ್ ಮಾಡಿ ಬರ್ತಾನ. ಈಗ ಹೊಂಟ ನೋಡು ಚಂಬು ಅಳಾಡ್ಸ್ಕೊತು. ಇಲ್ಲ, ಯಾವಾಗ ನೋಡಿದ್ರು ನಾನೇ ಜಲ್ದಿ ಬಂದ್ ಕುಂದಿರ್ತೀನಿ, ನೀ ಯಾಕೆ ಇಷ್ಟು ಲೇಟ್ ಮಾಡ್ತಿ ಬರ್ಲಿಕ್ಕ?
ನೀನ್ ಮೊದಲು ಬಂದ್ರನ ಬರೋಬ್ಬರಿ ಆಗದದ. ಗಾದೆ ಮಾತಾರ ಕೇಳಿ ಇಲ್ಲ, ಎಮ್ಮೆ ಮುಂದ್ ಹೋದ್ರ ಕ್ವಾಣ ಹಿಂದ್ ಬರ್ಬೇಕಂತ ಹಂಗದ.
ಹ್ಮ್
ನಡಿ, ನಿನ್ ಗೊತ್ತಾಗಲ್ ಬಾ, ಸಣ್ಣ ಐಕಿದೇನ.
ಹ್ಮ್ ಹೌದು,
ಹ್ಮ್ ನಡಿ ನಡಿ, ಜಲ್ದಿ ನಡಿ, ಮತ್ತೆ ಯಾರು ಬರಂಗಿಲ್ಲ. ಚೆಂಬಿಡ್ಕೆ ಅದನ್ನ ಫೋನ್ ಒಂದ್ ಇಂಥದ್ರಾಗ ಬರ್ತಾವು.
ಇಂತಾಳಿಗೆ ಬರ್ತಾವ ನೀನು ಫೋನ್.
ಏನ್ ಮಾಡ್ತೀವಿ ಬರೋದಕ್ಕೂ ಆತಿರುವ ಕಿತಿ ಗಿತಿ ಗಿರಾಕಿದು ಒಂದ್ ಐದ್ ನಿಮಿಷ ಮಾತಾಡಿ ಬಂದ್ಬಿಡ್ತು ಕುಂತಿರ್ತ್ಯಾ?
ಹ್ಮ್ ಹ್ಮ್ ಜಲ್ದಿ ಬಾ.
ಇವನ್ ಕೈ ಬಿಡವಲ್ಲವ. ಹಲೋ ಹಲೋ,
ಏ ನನ್ ಗಂಡ ಆ ಕಡೆ ಹೋದಂಗ ಕಾಣ್ತಾನಲ್ಲ. ಹೋಲಿ ಬಿಡು, ಅವೆಲ್ಲ ಹೋತಾನ, ಸುಂದ್ರಿ ಇರ್ತಾಳಲ್ಲ, ಆಕಿಗ್ ವಿಚಾರ್ಸ್ಕೊಂಡ್ರ ಆಯ್ತು. ಅಲ್ಲ ಇವ ದಿನಾ ಸಂಡಸ್ಕೊಂತ ಬರ್ತಾನ, ಇವತ್ ಅಕ್ಕಿಗೆ ಹೊಡ್ಯಾದ್ ನೋಡಿ ಇವ್ನಿಗ್ ನಿಜ ಸಂಡಸ್ ಬರ್ಬೇಕು, ಹಂಗ್ ಮಾಡ್ತೀನಿ ಇವತ್ತು. ಹ್ಮ್ ಬರ್ಲಿ ಇವ. ಅಬಾಬಾಬಾಬಾ, ಹ್ಞೂ ಜಾಗ ನೋಡು, ಹಂದಿ ಬರ್ಗೆ ಕಟ್ಟದಂಗ್ ಕಟ್ಟ್ಯಾರ. ಎಲ್ಲದಾಳ ಸುಂದ್ರಿ ಕಾಣವಳ್ಳಲ್ಲ. ಓಹೋ ಹೋ, ಇಲ್ಲದಾಳನ, ವಿಚಾರ್ಸ್ಕೋತೀನಿ ಈಕಿಗೆ.
ಇಲ್ಲ, ಭಾಗ್ಯ ಗಂಡ ಬಂಗಾರ ತಂದನಂದು ಎಷ್ಟ್ ಹಾರಾಡುತ್ತೀನಿ. ಈಗ ಅದೇ ಬಂಗಾರ ನನ್ನಂತೆ ಅಂದದ, ಮತ್ತ ಆಕಿನ ಗಂಡ ಬಿ ನನ್ನಂತೆ ಆಗ್ಯಾನ. ಈಗ ಆಕಿ ಏನು ವಸ್ತು ಬರ್ಲಿ ಅದು ನನಗೆ ಅದೇನು ಮುಂದ.
ಹೂನವ, ಎಲ್ಲ ನಿನ್ಗ ಆಗ್ತಾವ, ಯಾಕಂದ್ರ ನೀ ಹುಟ್ಟದ ಅಂತ ನಕ್ಷತ್ರ ಹುಟ್ಟಿಯಲ್ಲ.
ಭಾಗ್ಯಕ್ಕ.
ಬಾಯ್ ತುಂಬಾ ಭಾಗ್ಯ ಅಕ್ಕ ಅಂತಿ, ಮನ್ಸೊಳಗೇನ್ ಸೌಂತ್ಯಾಗ ಆಸೆ ಇಟ್ಕೊಂಡೆ ಅನ್ನಲೆ. ಬಾ ಇಲ್ಲಿ ಲೌಡೆ ತಂದು. ಬಾ ನೀ ಹೊರ ಬಾ.
ನಾನ್ ಮಾಡಿ ನೀವ ಅಂತದ್ ಬಾಗುವಕ್ಕ.
ಹ್ಮ್, ಏನ್ ಮಾಡಿನ ತೋರಿಸ್ತೀನಿ ಬಾ ನೀ. ಬಾ ಇಲ್ಲಿ, ನಿನಗ ನನ್ ಗಂಡನೆ ಬೇಕಾಗಿದ್ದ ಅನ್ಸುತ್ತ.
ಹ್ಮ್ ಬರ್ತೀನಿ ತಮ್ಮ.
ಊರಾಗ ಯಾರು ಗಂಡ್ಸುರು ಇರ್ಲಿಲ್ಲ ಅನ್ಸುತ್ತ ನಿನಗ್. ಬಾ, ಏನ್ ಮಾಡಿ ಕೇತೆ, ಬಾ ಇಲ್ಲಿ ಮಾಡಿ ತೋರಿಸ್ತೀನಿ.
ನಾ ಏನ್ ಮಾಡೀನಿ ಯವ್ವ?
ಹಾ, ನಿನಗ್ ಊರಾಗ ಯಾರು ಗಂಡ್ಸುರು ಸಿಗ್ಲಿಲ್ಲನ? ನನ್ ಗಂಡನೇ ಬೇಕಾಗಿತ್ತನ? ಹಾ, ನೀ ಏನ್ ಮಾಡಿ ಅಂತ ಕೇತೆ?
ನಾ ಏನ್ ಮಾಡಿ ನಿನ್ ಗಂಡು ತಾನೆ?
ಅಲ್ಲ, ನಾಚಿಕಿ ಮಾನ ಮರ್ಯಾದೆ ಏನ್ರ ಐತೆ ಇಲ್ಲ? ನೀ ಹೆಣ್ಣ ನೀನು?
ಬಾಯಿ ಹತ್ತಿಟ್ಕೊಂಡ್ ಮಾತಾಡು.
ಏನ್ ಬಾಯ್ ಹತ್ತಿಟ್ಕೊಂಡ್ ಮಾತಾಡು. ಆ ಏನ್ ಅನ್ಕೊಂಡಿದ್? ಬಂದು ಅಕ್ಕ ಅಕ್ಕ ಅಂತ ಬಂದ್ ಕಿಶನ್ ನನ್ ಇಡೀ ಸಂಸಾರ ಹಾಳ್ ಮಾಡ್ದಲ್ಲ ಯವ್ವ ನೀ.
ನಾನ್ ಅಂತ ಸಂಸಾರ ಹಾಳು ಮಾಡೀನಿ ಯವ್ವ ನಿಂದು.
ನೀ ಹೆಣ್ಣ ನೀ? ಇನ್ನೊಂದ್ ಇನ್ನೊಂದ್ ಹೆಣ್ಣಿನ ಬಗ್ಗೆ ಯೋಚನೆ ಮಾಡಕ್ಕಾಗಲ್ಲ ನಿನಗ?
ನಾ ಏನ್ ಮಾಡೀನಿ ನಿನಗ?
ಹಾ, ಏನ್ ಮಾಡಿದ್ ನನಗೆ? ನಿನಗ ಬಿಡ್ಲೇನ ಒಂದು?
ಏನ್ ನನಗೆ ಹೊಡಿತಿ?
ಹಾ, ಬಿಡ್ಲೇನ ಒಂದು?
ನನಗೆ ಹೊಡಿತಿ?
ಹಾ ಹಾ, ನಿನ್ಗೇನ್ ಹೊಡೆದು? ನಿನಗ್ ನೀನ್ ಹೊಡೆದಲ್ಲ, ನಿನ್ ನಿನ್ ಊರಾ ಕರ್ಕೊಂಡ್ ಚಪ್ಪಲ್ ತಗೊಂಡ್ಬಿಡ್ಬೇಕು ನಿನಗ.
ಎದಕ್ಕ ನೀ ಮಾಡಕತ್ತಿದಿ?
ಅಂತ ಅಂತ ಹೇಳ್ತೇನೆ ಕೆಲ್ಸ ಮಾಡೀನಿ. ಏನ್ ನಾ ನಾ ಏನ್ ಮಾಡೀನಿ?
ಹಾ, ಏನ್ ನನಗೆ ಹೊಡಿತಿ?
ನಾ ಗಂಡನ್ ಜೊತೆ ನಾ ನಾ ಗಂಡನ್ ಜೊತೆ ಗರ್ತಿ ಗರ್ತಿ ಗರ್ತಿಯಾಗ ಅದೀನಿ ನಾ.
ಹ್ಮ್? ನನಗೆ ಹೊಡಿತಿ? ನನಗೆ
ಹಾ, ಏನ್ ಅನ್ಕೊಂಡಿನಿ? ಹಾ, ನನ್ ಮುಂದೆ ಹಿಡಿತಿ?
ಇಲ್ಲ, ನೀ ಏನ್ ಅನ್ಕೊಂಡಿ? ನೀ ಏನ್ ಅನ್ಕೊಂಡಿದ?
ಹಾ ಹಾ, ಏನ್ ಅನ್ಕೊಂಡಿನಿ? ನನ್ ಗಂಡನ್ ಜೊತೆ ನನ್ಗೆ ಹೊಡ್ಯಾಕ್ ಬರ್ತಾ ನೀನು?
ನನಗೆ ಹೊಡಿತಿ?
ಲೌಡೆ ತಂದು ನೀನು.
ನನಗೆ ಹೊಡಿತಿ?
ಹಾ, ಏನ್ ಅನ್ಕೊಂಡಿದ್ದೆ ನೀನು?
ನನಗೆ ಹೊಡಿತಿ? ಹಾ, ನನಗೆ ಹೊಡಿತಿ.
ಹಾ ಹಾ, ಮತ್ತ ಏನ್ ಮಾಡಿದೆ?
ನಾನ್ ಮಾಡಿ ನಿನ ನಿನ್ ಗಂಡ ತಂದ ಮಕ್ಕೊಂದ ಏನ?
ಮತ್ತ ಮಕ್ಕೊಂಡಲ್ಲೇ ಬಂದಿಲ್ಲ ಇಲ್ಲಿ. ನಾಚಿಕೆ ಮಾನ ಮರ್ಯಾದೆ ಏನ್ರ ಐತೆ ಇಲ್ಲ ನಿನಗ?
ಹ್ಮ್, ಕರ್ಸಿ ನೋಡ ನಿನ್ ಗಂಡಗ.
ಹಾ, ಗಂಡಗ ಕರ್ಸಿನಿ. ನನ್ ಗಂಡಗೂ ಬಿಡಲ್ಲ, ನಿನಗೂ ಬಿಡಂಗ.